ಎಪ್ಪತ್ತೈದು, ಎಪ್ಪತ್ತೈದಕ್ಕೆ ಐದು ಲೆಸ್ಸು ಬೇಟ್. ಎಪ್ಪತ್ತೈದಕ್ಕೆ ಐದು ಲೆಸ್ಸು. ಆರುನೂರು, ಆರುನೂರ ಐದು, ಆರುನೂರ ಐವತ್ತು, ಆರುನೂರ ಐವತ್ತೈದು, ಆರುನೂರ ಅರವತ್ತು, ಆರುನೂರ ಅರವತ್ತೈದು, ಆರುನೂರ ಎಪ್ಪತ್ತು, ಆರುನೂರ ಎಪ್ಪತ್ತೈದು, ಆರುನೂರ ಎಂಬತ್ತು, ಆರುನೂರ ಎಂಬತ್ತೈದು, ಆರುನೂರ ತೊಂಬತ್ತು, ಆರುನೂರ ತೊಂಬತ್ತೈದು, ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ನಲವತ್ತು, ಏಳ್ನೂರ ನಲವತ್ತೈದು, ಏಳ್ನೂರ ಐವತ್ತು, ಏಳ್ನೂರ ಐವತ್ತೈದು, ಏಳ್ನೂರ ಅರವತ್ತು, ಏಳ್ನೂರ ಅರವತ್ತೈದು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಪ್ಪತ್ತೈದು, ಏಳ್ನೂರ ಎಂಬತ್ತು, ಏಳ್ನೂರ ಎಂಬತ್ತೈದು, ಏಳ್ನೂರ ತೊಂಬತ್ತು, ಏಳ್ನೂರ ತೊಂಬತ್ತೈದು, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರ ಐದು, ಎಂಟುನೂರ ಹತ್ತು, ಎಂಟುನೂರ ಹತ್ತು, ಎಂಟುನೂರ ಹದಿನೈದು, ಎಂಟುನೂರ ಇಪ್ಪತ್ತು, ಎಂಟುನೂರ ಇಪ್ಪತ್ತೈದು, ಎಂಟುನೂರ ಮೂವತ್ತು, ಎಂಟುನೂರ ಮೂವತ್ತೈದು, ಎಂಟುನೂರ ಎಂಟುನೂರ ನಲವತ್ತು, ಎಂಟುನೂರ ನಲವತ್ತೈದು, ಎಂಟುನೂರ ಐವತ್ತು, ಎಂಟುನೂರ ಐವತ್ತೈದು, ಎಂಟುನೂರ ಅರವತ್ತು, ಎಂಟುನೂರ ಅರವತ್ತೈದು. ನಲವತ್ನಾಲ್ಕುವರೆಗೆ ಮೂರುವರೆ ಲೆಸ್ಸು. ಏಳ್ನೂರು, ಏಳ್ನೂರ ಐದು, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ನಲವತ್ತು, ಏಳ್ನೂರ ನಲವತ್ತೈದು, ಏಳ್ನೂರ ಐವತ್ತು, ಏಳ್ನೂರ ಐವತ್ತೈದು, ಏಳ್ನೂರ ಅರವತ್ತು, ಏಳ್ನೂರ ಅರವತ್ತೈದು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಪ್ಪತ್ತೈದು, ಏಳ್ನೂರ ಎಂಬತ್ತು. ಅರವತ್ತಕ್ಕೆ ಹನ್ನೊಂದು ಲೆಸ್ಸು ಬೇಟ್. ಏಳ್ನೂರು, ಏಳ್ನೂರ ಐವತ್ತು, ಏಳ್ನೂರ ಐವತ್ತೈದು, ಏಳ್ನೂರ ಅರವತ್ತು, ಏಳ್ನೂರ ಅರವತ್ತೈದು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಪ್ಪತ್ತೈದು, ಏಳ್ನೂರ ಎಂಬತ್ತು, ಏಳ್ನೂರ ಎಂಬತ್ತೈದು, ಏಳ್ನೂರ ತೊಂಬತ್ತು, ಏಳ್ನೂರ ತೊಂಬತ್ತು, ಏಳ್ನೂರ ತೊಂಬತ್ತು. ನೂರ ಇಪ್ಪತ್ತೆಂಟಕ್ಕೆ ಎಂಟು ಲೆಸ್ಸು ಬೇಟ್.
ಯಾರು ಕೊಟ್ಟರು?
ಎಂಟು ಲೆಸ್ಸು ಬೇಟ್.
ನೂರ ಇಪ್ಪತ್ತೆಂಟು ಎಂಟ.
ಮೆಹನತ್ ಕಿಯಾ ಮುರ್ಗಾ.
ನೂರ
ಐವತ್ತು ಹೋಗು.
ಮುರ್ಗಾ ಅಂದ್ರೆ ಹುಂಜ,
ಇಪ್ಪತ್ತೆಂಟಕ್ಕೆ ಒಂಬತ್ತು ಲೆಸ್ಸು ಬೇಟ್.
ಎಂಟು ಏಳ್ನೂರ ಐವತ್ತು.
ಪ್ರಯತ್ನ ಪಟ್ಟಿದ್ದು ಹುಂಜ ಅಂತೆ.
ಏಳ್ನೂರ ಐವತ್ತು, ಏಳ್ನೂರ ಐವತ್ತೈದು, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರ ಐದು, ಎಂಟುನೂರ ಐದು, ಎಂಟುನೂರ ಐದು ಎಸ್ ಎಂ ಎಸ್.
ಮೊಟ್ಟೆ ತಿಂದಿದ್ದು ಫಕೀರ್ ಅಂದ್ರೆ ಫಕೀರ.